ಐತಿ ಮಾತಾಡಕ ಅಧಿಕಾರ ಅವಂಗೇನೈತ್ರಿ ಹನ್ನೆರಡನೇ ಶತಮಾನ ಬಸವಣ್ಣವ್ರು ನಾವ್ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವು ಎಲ್ಲಾರು ಬಸವಣ್ಣವ್ರು ಒಕ್ಕಂತ ಹೇಳಿ ನಮ್ಮ ಎಲ್ಲಾರು ಒಂದ ಅಂತ ಹೇಳಿ ನಾವು ಇನ್ನು ಮಠ ನಮ್ಮ ಐದು ಮಂದಿ ಅನ್ನ ತಮ್ಮ ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕ ಸಹಕಾರಗಳು ಅಂದ್ರೆ ಹ್ಯಾಂಗ್ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವ್ ಏನಿದಿಲ್ಲ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅಣ್ಣಾಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ ಅವ್ರ ಅಪ್ಪಂಗದ ಹುಟ್ಟಿದಂ ಕಣಂಗಿಲ್ಲ ರಮೀನ ಅಲ್ಲ ನಮ್ಗೆ ಗೋಕಾಕ್ ಬರ್ಬೇಡ ಅಂತೇನ್ ಏನ್ರ ಅಂದಿವನ್ರೀ ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ್ ಗೋಕಾಕ್ದ ಬಂದ್ ಹುಕೇರಾಗ ಹೇಳಿ ಊಟ ಹಾಕಂಗಿಲ್ಲ ಅಂತ ಅರ್ಥ ರೀ ಅವ್ ಏನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ಏನ್ ಸೊಪ್ಪು ನೀವ್ ಸಿಕ್ಕತ್ತ ನಾವು ಏನ್ ಬೇಕಾದ್ ಮದರಾಕ್ ಬರ್ತೈತ್ರಿ ಈಗ ನೀವೇಲ್ಲಾ ಪ್ರೆಸ್ ಅಂತಂಬ್ರೆಲ್ಲ ಅದ್ರಿ ಅಂತ ಹೇಳಿ ನಾವು ಏನ್ ಬೇಕಾದ್ ಮದರಾಕ್ ಬರ್ತೈತ್ರಿ ಹಂಗೆಲ್ಲಾ ಮಾತಾಡಕ್ ಹೋದ್ರ ಏನ್ ಬಾಯಿಗೆ ಒಂದು ಮಡಿವಂತ್ರಿ ಯಾವ್ರ ಆಗದ್ರಿ ಇವ್ ಮೀಸಿ ತಿರುದ್ ಇವ್ನಂತ ಮೀಸಿ ನನ್ನ ಮಡಿಯಾಕ್ ಬೇಕಿದ್ರ ಅಮ್ಮ ಏನ ತಿಳ್ಕೊಂಡನ್ರಿ ನಮ್ಮ ಈ ಸಲ ನಮ್ಗ ಜಾತಿ ಬಗ್ಗೆ ಮಾತಾಡ್ದ್ರಲ್ಲ ಬ್ಯಾಡ್ರ ಅನ್ನ ಅದಕ್ಕೆ ಅದಕ್ಕ ನ್ಯಾಯ ಬೇಕ್ರಿ ನಾವು ನ್ಯಾಯ ಜೀವ ಬೆಳಂಗಿಲ್ಲ ಹೌದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅಂಗಂಗಿಲ್ಲ ರೀ ರಕ್ತಕ್ಕ ಹೋದ್ರ ಅವ್ರದ್ದು ನಮ್ದು ಒಂದ ರಕ್ತ ರೀ ಏನ್ ಅವ್ರ ಅವ್ರ ಬೇರೆ ನಮ್ಮ ಕರಗೈತ್ರಿ ಇಲ್ಲ ಎಲ್ಲಾರು ಒಂದ ರಕ್ತ ಇವ್ರ ಜಾತಿ ಐತಿ ನಮ್ ಇಷ್ಟ ಕೇ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟ ಕೀಳು ಮಾತಾಡ್ತಾರಿ ಅವ್ರು ನಮಗ್ ಏನ ಅಷ್ಟ ಈ ಸಂವಿಧಾನ ಬರೋರು ಈ ಮನಿ ಮಾಡ್ತಾರ ಬರಲಿಲ್ಲಾ ಅಂದ್ರ ನಮಗೆ

ಜೀವ ಯಾರು ಇವತ್ತು ಬಡವರು ಬರ್ಲಿ ಈಗ ಸತ್ತಾರೀ ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯ್ತರು ನಾವೆಲ್ಲ ಕೂಡಿ ಒಂದ್ನ ಊಟ ಮಾಡ್ತೇವೆ ಎಲ್ಲಾ ನಾವ್ ಅಂತಮ ಸಾಮಾನು ಈ ಒಂದು ಮೂಲ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ಅಣ್ಣಗಳ ಕರ್ನಾಟದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ ಕರಬಾಯಿ ಕ್ಷೇತ್ರ ಕ್ಷೇತ್ರ ಕೋಕಾ ಕ್ಷೇತ್ರ ಒಬ್ರು ಎಲ್ಲರೂ ಅವ್ರ ಲಿಂಗ್ರ ಬೇಗ ಪೂಜೆ ಮಾಡತಾರೀ ಇವ್ನ ಯಾರು ಪೂಜೆ ಮಾಡತಾರ ಹೇಳ್ರಿ ಸರ್ ನಮ್ ಜಿಲ್ಲಾದಾಗ ಪೂಜೆ ಅಲ್ರಿ ನಮ್ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ ಕರ್ನಾಟಕದಾಗ ಪೂಜೆ ಮಾಡತಾರ ಇವನ್ ಯಾರು ಪೂಜೆ ಮಾಡತಾರ್ರಿ ಇವನು ಸತ್ರ ಇವ್ನ ಮನೆ ಪೂಜೆ ಇವ್ ಮಟ್ ಮೋಟು ಪೂಜೆ ಮಾಡಂಗಿಲ್ಲ ಯಾರು ಒಂದ್ ನಾಳೆ ಗೋಕಾಕರು ಬಂದ್ರ ಏನ್ ಮಾಡ್ತಾರ ಹಾಕಿನಿ ಇಲ್ಲಿ ಕಟ್ಟಿ ಹಾಕಿನಿ ಚಪ್ಪ ಹಾರಾಕ ಕರ್ಕೊಂಡ್ ಬಂದವನ ಮೊದಲು ಬಂದ್ ಏನ್ ಇರ್ತಾರೆ ಹಿಡ್ಕೊಂಬೈತವ್ ಏನ್ ಮಾಡ್ತಾರ ಮಾಡ್ಲಿ ಅದಕ್ಕೆ ಅದ್ರ